ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರದ ಸಂಕ್ಷಿಪ್ತ ಸಾರ. ವೈಶಂಪಾಯನರು ಜನಮೇಜಯನಿಗೆ ಭೀಷ್ಮರಿಂದ ಧರ್ಮರಾಯನಿಗೆ ಉಪದೇಶಿಸಲ್ಪಟ್ಟ ಶ್ರೀ ವಿಷ್ಣು ಸಹಸ್ರನಾಮವನ್ನು ವಿವರಿಸಿದರು. ಆ ಪರೀಕ್ಷಿತ ಪುತ್ರನು ಶರೀರದ ಸರ್ವ ಅಂಗಾಂಗಗಳನ್ನು ಕಿವಿಯನ್ನಾಗಿ ಮಾಡಿಕೊಂಡು ಆಲಿಸಿದನು. ಯುಧಿಷ್ಠಿರ ಹೇಳುತ್ತಾನೆ, ಕಿಮೇಕಂ ದೈವತಂ ಲೋಕೆ ಕಿಂ ವಾಪ್ಯೇಕಂ ಪರಾಯಣಂ ಸ್ತುವಂತಃ ಕಂಕಮರ್ಚಂತಃ ಪ್ರಾಪ್ನುಯುರ್ಮಾನವಾಶುಭಂ. ಪಿತಾಮಹನೇ, ಓರ್ವನೇ ಆಗಿರುವ ಪ್ರಧಾನ ದೇವನಾರು? ಏಕಮಾತ್ರ ಶ್ರೇಷ್ಠ ಗಮ್ಯಸ್ಥಾನವು ಯಾವುದು? ಯಾವನನ್ನು ಸ್ತುತಿಸಿ ಅರ್ಚಿಸಿ ಮಾನವನು ಮಂಗಲವನ್ನು ಸಿದ್ಧಿಸಿಕೊಳ್ಳಬಹುದು? ಎಲ್ಲ ಧರ್ಮಗಳಲ್ಲಿಯೂ ಶ್ರೇಷ್ಠತಮವಾದುದು ಯಾವುದು? ಯಾವುದನ್ನು ಜಪಿಸುವುದರಿಂದ ಸಂಸಾರ ಬಂಧನದಿಂದ ವಿಮುಕ್ತಿಯನ್ನು ಪಡೆಯಬಹುದು? ಭೀಷ್ಮ ಹೇಳ್ತಾರೆ, ಜಗತ್ಪ್ರಭುಂ ದೇವದೇವಮನಂತಂ ಪುರುಷೋತ್ತಮಂ ಸ್ತುವನ್ನಾಮ ಸಹಸ್ರೇಣ ಪುರುಷ ಸತತೋತ್ತಿತಃ. ಮಾನವನು ಜಾಗೃತವಾಗಿದ್ದು ಉದ್ಯೋಗಶೀಲನಾಗಿದ್ದು ಜಗತ್ತಿಗೆ ಒಡೆಯನು, ದೇವತೆಗಳಿಗೆ ದೇವನೂ ಪರಿಚ್ಛೇದರಹಿತನೂ ಆದ ಪುರುಷೋತ್ತಮನನ್ನು ಸಹಸ್ರನಾಮಗಳಿಂದ ಸ್ತುತಿಸುವುದರಿಂದ ಸಕಲ ದುಃಖಗಳನ್ನು ದಾಟಬಹುದು. ಧರ್ಮರಾಯ ಕೇಳುವುದು, ಮಾನವನು ಯಾವ ದೇವರನ್ನು ಶರಣು ಹೋಗುವುದರಿಂದ ಪರಮ ಪುರುಷಾರ್ಥವನ್ನು ಹೊಂದುತ್ತಾನೆ? ಧರ್ಮಗಳಲ್ಲಿ ಮುಖ್ಯ ಧರ್ಮ ಯಾವುದು? ಯಾವ ದೇವನ ಅನುಗ್ರಹದಿಂದ ನಾವು ಈ ಸಂಸಾರ ಸಾಗರವನ್ನು ದಾಟಬಹುದು? ಭೀಷ್ಮ ಹೇಳುವುದು, ಯುಧಿಷ್ಠಿರ, ನೀನು ಯೋಗ್ಯ ಪ್ರಶ್ನೆಯನ್ನು ಕೇಳಿರುವೆ. ಅನಾದಿ ಕಾಲದಿಂದಲೂ ಮಹರ್ಷಿಗಳು ಸಹಸ್ರನಾಮ ಸ್ತೋತ್ರದಿಂದ ಮಹಾವಿಷ್ಣುವನ್ನು ಪೂಜಿಸುತ್ತಿದ್ದರು. ಈ ದಿವ್ಯ ಸ್ತೋತ್ರದ ಪಠಣದಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆನ್ನುವ ನಾಲ್ಕು ಪುರುಷಾರ್ಥಗಳು ಸಿದ್ಧಿಯಾಗುತ್ತವೆ. ಸಂಸಾರ ಬಂಧನದಿಂದ ವಿಮೋಚನೆಯಾಗುತ್ತದೆ. ಮುಕ್ತನಾದ ಜೀವಾತ್ಮನಿಗೆ ಪರಮಗತಿ ಪ್ರಾಪ್ತಿಯಾಗುತ್ತದೆ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ವಿಷ್ಣುವು ವಿಶ್ವವ್ಯಾಪಿಯಾಗಿದ್ದಾನೆ, ಸರ್ವಶಕ್ತನಾಗಿದ್ದಾನೆ. ಅವನು ವಷಟ್ಕಾರನೂ ಆಗಿದ್ದಾನೆ. ದ್ರವ್ಯ ತ್ಯಾಗ ರೂಪದ ಯಜ್ಞ ಹವಿಸ್ಸನ್ನು ಸ್ವೀಕರಿಸುವವನು ಅವನೇ ಇರುತ್ತಾನೆ. ಈ ಪೂರ್ವದಲ್ಲಿ ಇದ್ದ, ಈಗ ಇರುವ, ಮುಂದೆ ಸಂಭವಿಸಲಿರುವ ಅನೇಕ ಕೋಟಿ ಬ್ರಹ್ಮಾಂಡಗಳಲ್ಲಿರುವ ಸಕಲ ಸ್ಥಾವರ ಜಂಗಮಾತ್ಮಕ ಬ್ರಹ್ಮಾದಿ ತೃಣಪರ್ಯಂತ ಸಕಲ ಚರಾಚರ ಜೀವಿಗಳ ಒಡೆಯನಾಗಿದ್ದಾನೆ.
ವಿಶ್ವವನ್ನು ಸೃಷ್ಟಿಸಿದ, ವಿಶ್ವವನ್ನು ಪ್ರವೇಶಿಸಿದ, ವಿಶ್ವದ ಅಂತರ್ಯಾಮಿಯಾಗಿ ನೆಲೆ ನಿಂತ ಈತನು ವಿಶ್ವವನ್ನು ಪರಿಪಾಲನೆ ಮಾಡುವವನಾಗಿದ್ದಾನೆ. ಪರಮಗತಿ ಎನಿಸಿಕೊಂಡ ಆ ಮಹಾವಿಷ್ಣುವು ಶರಣಾದ ಭಕ್ತರಿಗೆ ಅವ್ಯಯನಾಗಿದ್ದಾನೆ. ಆ ಜಗನ್ನಿಯಾಮಕನಿಗೆ ಹುಟ್ಟಿಲ್ಲ, ಸಾವಿಲ್ಲ. ಅವನೇ ಎಲ್ಲದಕ್ಕೂ ಸಾಕ್ಷಿಯಾಗಿದ್ದಾನೆ. ತಾನು ಸೃಷ್ಟಿಸಿದ ಪ್ರಪಂಚದ ರಕ್ಷಣೆಗಿರುವ ನಿಯಮಗಳಿಗೆ ಭಂಗ ಉಂಟಾದಾಗ ಅವತಾರವನ್ನು ತಾಳುತ್ತಾನೆ. ಪ್ರಹ್ಲಾದ ಮೊದಲಾದವರ ಶಿಷ್ಟ ರಕ್ಷಣೆಗಾಗಿ ನರಸಿಂಹನಾಗಿ ಕುಂಭವನ್ನು ಸೀಳಿ ಘೋರ ರೂಪಿನಿಂದ ಪ್ರತ್ಯಕ್ಷನಾದನು. ಸೃಷ್ಟಿ ಸಂಹಾರಾದಿ ಕಾರ್ಯಗಳಿಗಾಗಿ ಬ್ರಹ್ಮರುದ್ರಾದಿಗಳನ್ನು ಸೃಷ್ಟಿಸಿದನು. ಅವರಲ್ಲಿ ತಾನು ಸನ್ನಿಹಿತನಾಗಿ ನಿಂತು ಅವರಿಗೆ ಪ್ರೇರಕನಾಗಿ ಶಕ್ತಿದಾಯಕನಾಗಿ ಲೋಕವನ್ನು ನಡೆಸುತ್ತಿದ್ದಾನೆ. ಅಂತ್ಯದಲ್ಲಿ ಅವನು ಸರ್ವ ಪ್ರಹರಣಾಯುಧ ಆಗಿರುತ್ತಾನೆ. ಸೃಷ್ಟಿಯಾಗುವಾಗ ವಿಶ್ವನೆನಿಸಿದ ಪರಮಾತ್ಮನು ಕೊನೆಯಲ್ಲಿ ಎಲ್ಲವನ್ನೂ ಸಂಹರಿಸಿ ತನ್ನ ಎಲ್ಲ ಜೀವಜಾಲಗಳನ್ನು ಲಯಗೊಳಿಸಿ ಪ್ರಳಯರೂಪಿಯಾದ ಪ್ರಕೃತಿಯಲ್ಲಿ ಆತ್ಮಾರಾಮನಾಗಿ ವಿಹರಿಸುತ್ತಾನೆ. ವಿಶ್ವಂ ವಿಷ್ಣು ಇತ್ಯಾದಿ ಪವಿತ್ರ ನಾಮಗಳು ಶ್ರೀ ಮಹಾವಿಷ್ಣುವಿನ ಮಹಿಮಾತಿಶಯವನ್ನು ವರ್ಣಿಸುತ್ತದೆ. ಧರ್ಮಜ, ಇಲ್ಲಿ ಕೇಳು. ಧರ್ಮಗುಪ್ ಧರ್ಮಕೃದ್ಧರ್ಮಿ ಬ್ರಹ್ಮಣೋ ಬ್ರಹ್ಮಕೃತ್ ಬ್ರಹ್ಮ ಕಾಮಃ ಕಾಮಕೃತ್ ಕಾಂತಃ ಮಹಾಕ್ರಮೋ ಮಹಾಕರ್ಮ ಸದ್ಗತಿಃ ಸತ್ಕೃತಿಸ್ಸತ್ತ ವಿಶ್ವಮೂರ್ತಿರ್ಮಹಾಮೂರ್ತಿಃ ಚತುರ್ಮೂರ್ತಿಶ್ಚತುರ್ಬಾಹುಃ ಮಹಾಹೃದೋ ಮಹಾಗರ್ಥೋ ಸಹಸ್ರಾರ್ಚಿಸ್ಸಪ್ತಜಿಹ್ವಃ ಸ್ವಸ್ತಿದಃ ಸ್ವಸ್ತಿಕತ್ ಸ್ವಸ್ತಿ ಯಜ್ಞೋ ಯಜ್ಞಪತಿರ್ಯಜ್ವ ಇತ್ಯಾದಿ ಮಹಾಶಬ್ದಗಳು ಭಗವಂತನ ಅನಂತ ಗುಣಗಳನ್ನು ಕೊಂಡಾಡಿ ನಮ್ಮ ಮನಸ್ಸನ್ನು ತಲ್ಲೀನಗೊಳ್ಳುತ್ತವೆ. ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಗಾಗಿ ಅವತರಿಸಿದ ಮಹಾವರಾಹಾದಿ ಅವತಾರ ಪವಿತ್ರ ನಾಮಗಳು, ಕೇಶವಾದಿ ಚತುರ್ವಿಂಶತಿ ನಾಮಗಳು, ಜ್ಞಾನಕಾರ್ಯ ಪ್ರಸರಣಕ್ಕೆ ಅವತರಿಸಿದ ವ್ಯಾಸ ಕಪಿಲಾದಿ ವಿಶಿಷ್ಟ ನಾಮಗಳು, ಐಹಿಕಾಮುಷ್ಮಿಕ ವರಗಳನ್ನು ಕರುಣಿಸುವ ಮಾನದಃ ಶ್ರೀಧಃ ಶಾಂತಿದಃ ಭಯಾಪಹ ಮುಂತಾದವು ಮಾನವರಿಗೆ ಅನುಗ್ರಹದ ಭರವಸೆಯನ್ನುಯುವ ನಾಮಗಳಾಗಿವೆ. ಸುರೇಶಃ ಯಮಃ ಕಾಮದೇವಃ ಸ್ಕಂದಃ ಹುತಬುಕ್ ಇತ್ಯಾದಿ ದೇವತಾನಾಮಗಳು ಶಂಖ ಚಕ್ರ ಗದಾ ಪದ್ಮಾದಿ ಆಯುಧಗಳನ್ನು ಧರಿಸಿದ ಸ್ವರೂಪವನ್ನು ನಿರ್ದೇಶಿಸುವ ನಾಮಗಳು, ದೇವರ ವಿಶೇಷ ಸಾನ್ನಿಧ್ಯ ಇರುವ ಅಶ್ವತ್ಥಾದಿ ವೃಕ್ಷನಾಮಗಳು ದೇವರ ಸರ್ವವ್ಯಾಪಿತ್ವವನ್ನು, ಸರ್ವಗುಣ ಪರಿಪೂರ್ಣತ್ವವನ್ನು ಸ್ಪಷ್ಟಪಡಿಸುವ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ನಾಮಗಳು, ಆದಿತ್ಯ, ಚಂದ್ರ, ರೋಹಿತಾದಿ ಗ್ರಹನಾಮಗಳು, ಮರೀಚಿ, ಶತಾನಂದಾದಿ ಋಷಿನಾಮಗಳು, ಧ್ರುವ ನಹುಷಾದಿ ರಾಜನಾಮಗಳು, ಕ್ರೋಧ, ವಿನಯ, ದಾರುಣ, ಶಮ, ಶಾಂತಾದಿ ಗುಣನಾಮಗಳು, ವಷಟ್ಕಾರ, ಕ್ರತು ಆದಿ ಯಜ್ಞ ಯಜ್ಞಾಂಗನಾಮಗಳು ಎಲ್ಲವೂ ಮಹಾವಿಷ್ಣುವಿನ ವಿಶ್ವರೂಪವನ್ನು ಸ್ಪಷ್ಟಪಡಿಸುತ್ತವೆ. ಯಜ್ಞೋ ಯಜ್ಞಪತಿರ್ಯಜ್ವಾ ಯಜ್ಞಾಂಗೋ ಯಜ್ಞವಾಹನಃ ಯಜ್ಞಭೃದ್ಯಜ್ಞ ಹೃದ್ಯಜ್ಞಿ ಯಜ್ಞಭುಗ್ಯಜ್ಞ ಸಾಧನಃ ಯಜ್ಞಾಂತಕೃದ್ಯಜ್ಞ ಗುಹ್ಯಮನ್ನಮನ್ನಾದ ಏವಚ ಎಂದು ಯಜ್ಞದ ವಿಭಿನ್ನ ರೂಪಗಳಾಗಿವೆ. ಆತ್ಮಯೋನಿಹಿ ಆದಿನಾಮಗಳು ದೇವರ ಮಹಿಮಾತಿಶಯವನ್ನು ವರ್ಣಿಸುವವಾಗಿದ್ದು, ಅನಂತರ 8 ನಾಮಗಳು ಶಂಖಭೃತ್ ಆದಿ ಶಂಖಾದಿ ಆಯುಧಾಧಾರಿ ರೂಪಗಳ ವರ್ಣನೆಯನ್ನು ಮಾಡುವ, ಆ ಮೂಲಕ ಮಾನವನ ಭಯವನ್ನೆಲ್ಲ ನಿವಾರಿಸುವ, ದುಷ್ಟ ಶಿಕ್ಷಣದ ಮೂಲಕ ಶಿಷ್ಟ ರಕ್ಷಣೆ ಮಾಡುವ ಪವಿತ್ರ ನಾಮಗಳಾಗಿವೆ. ಅಂತಹ ಮಹಾಶಕ್ತಿ ಇನ್ನೊಂದಿಲ್ಲವಾದುದರಿಂದ ಅವನು ಏಕಮೇವ ದ್ವಿತೀಯನಾಗಿದ್ದಾನೆ. ಆದುದರಿಂದ ಆ ಮಹಾವಿಷ್ಣು ಸಹಸ್ರನಾಮವು ನಿತ್ಯ ಪಠಿಸತಕ್ಕದ್ದಾಗಿರುತ್ತದೆ. ಭೀಷ್ಮಾಚಾರ್ಯರು ಧರ್ಮರಾಜನ ಚಿತ್ತದಲ್ಲಿ ಬೇರೂರಿರುವ ಎಲ್ಲ ಸಂದೇಹಗಳನ್ನು ನಿವಾರಣೆ ಮಾಡಿ ಧೈರ್ಯವನ್ನು ಹೇಳಿದರು. ಕರ್ಮಯೋಗಿಯಾಗಿ ರಾಜ್ಯಭಾರವನ್ನು ಮಾಡುವಂತೆ ಸೂಚಿಸಿದರು. ಕೊರಗು ಸೊರಗುಗಳನ್ನು ಬಿಟ್ಟು ಆದರ್ಶ ರಾಜನಾಗಿ ಚಂದ್ರವಂಶದ ಕೀರ್ತಿಧ್ವಜವನ್ನು ಬೆಳಗಲು ಆದೇಶಿಸಿದರು. ಅದರ ಅನುಸಂಧಾನಕ್ಕಾಗಿ ರಾಜನೀತಿ, ರಾಜಧರ್ಮವನ್ನು ವಿವರವಾಗಿ ಬೋಧಿಸಿದರು. ಮುಂದಿನ ವಿಷಯ ಭೀಷ್ಮಾವಸಾನ. ಪಾಂಡುಸುತನು ಶ್ರೀಕೃಷ್ಣ ಸಹಿತ ಅಜ್ಜನಿಂದ ಆಶೀರ್ವಾದವನ್ನು ಪಡಕೊಂಡು ಹೊರಟನು. ಭೀಷ್ಮಾಚಾರ್ಯರು ಧರ್ಮಜನೊಡನೆ ಉತ್ತರಾಯಣ ಪ್ರಾರಂಭವಾದ ಕೂಡಲೇ ಅಲ್ಲಿಗೆ ಬರಲು ತಮ್ಮ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದರು. ಸೂರ್ಯನು ಉತ್ತರಾಯಣವನ್ನು ಪ್ರವೇಶಿಸಿದ ಕೂಡಲೇ ಧರ್ಮರಾಜನು ಶ್ರೀಕೃಷ್ಣ ಮತ್ತು ತನ್ನ ಸಹೋದರರನ್ನು ಕೂಡಿಕೊಂಡು ಸುರನದಿ ಸಂಜಾತರಲ್ಲಿಗೆ ಬಂದನು. ಅವನೊಂದಿಗೆ ಧೃತರಾಷ್ಟ್ರ, ಗಾಂಧಾರಿ, ಕುಂತಿ, ವಿದುರ ಇನ್ನಿತರರು ಆಗಮಿಸಿದರು. ಧರ್ಮಕುಮಾರನನ್ನು ಕುರಿತು, ಕುಮಾರ, ಬಂದೆಯ? ಇಂದಿಗೆ ನಾನು ಈ ಶರತಲ್ಪದಲ್ಲಿ ಮಲಗಿ ಬಹು ದಿವಸಗಳು ಸಂದು ಹೋಗಿವೆ. ಕುರುಜಾಲಾಂಗಣದಲ್ಲಿ ವಿರೋಚಿತವಾಗಿ ಕಾದಾಡಿದವರು ಮಡಿದು ಸ್ವರ್ಗವನ್ನೇರಿದರೂ ನಾನೊಬ್ಬನೇ ಉಳಿದಿದ್ದೇನೆ.
ನನಗೆ ನಿಮಿಷ ಒಂದು ಯುಗದಂತೆ ಭಾಸವಾಗುತ್ತದೆ. ಆಗಲಿ, ಅಜ್ಜನನ್ನು ನೋಡಲು ಜೀವಿಸಿರುವ ನೀವು ಸರ್ವರೂ ಒಂದಾಗಿ ಬಂದಿರಲ್ಲವೇ? ನಿಮ್ಮೆಲ್ಲರನ್ನು ಕಣ್ಣು ತುಂಬ ನೋಡುವ ಸುಯೋಗ ನನಗೆ ಪ್ರಾಪ್ತವಾಯಿತು. ಜೀವ, ಜಗತ್ತು, ದೇವರು ಈ ಮೂವರನ್ನೂ ಏಕಕಾಲದಲ್ಲಿ, ಅದು ಸಾಯುವ ಕಾಲಕ್ಕೆ ನೋಡುವ ಪುಣ್ಯ ಲಭಿಸಿದ್ದುದಕ್ಕೆ ಆನಂದ ಚಿತ್ತನಾಗಿದ್ದೇನೆ. ನನ್ನ ತಂದೆಯಾದ ಶಂತನು ಮಹಾರಾಜನು ಮಹದನುಗ್ರಹ ಮಾಡಿರುವುದರಿಂದ ನನ್ನ ಇಚ್ಛೆಯಂತೆ ಉತ್ತಮ ಗಳಿಗೆಯಲ್ಲಿ ಮೋಕ್ಷದ ಮಹಾಯೋಗವನ್ನು ಪಡೆಯಲಿದ್ದೇನೆ. ಪುಣ್ಯಪ್ರದವಾದ ಈ ಮಾಘ ಮಾಸದಲ್ಲಿ ಇಂದು ಶುಕ್ಲ ಪಕ್ಷದ ಅಷ್ಟಮಿ ತಿಥಿಯಾಗಿದೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಲ್ಲಿ ಅವತಾರವೆತ್ತಿದ ಮಹಾನುಭಾವ ಶ್ರೀಕೃಷ್ಣನು ಇಲ್ಲಿದ್ದಾನೆ. ಅವನ ಸಮಕ್ಷಮದಲ್ಲಿ ಈ ದೇವವ್ರತನು ಜಗತ್ತಿನಿಂದ ಅಗಲಬೇಕು. ವತ್ಸ, ಚಂದ್ರವಂಶದ ಧರ್ಮ ಸಿಂಹಾಸನದ ಮೇಲೆ ವಿರಾಜಮಾನನಾಗಿ ನಿನ್ನ ರಾಜ್ಯಭಾರ ಪ್ರಾರಂಭವಾಗಿದೆ. ನನ್ನ ಮನದಿಚ್ಛೆ ಫಲಿಸಿತು, ಹೃದಯ ತುಂಬಿ ಬರುತ್ತಿದೆ. ಪಾಂಡುನಂದನನನ್ನು ಸನಿಹಕ್ಕೆ ಕರೆದು ಮೈದಡವಿದನು. ಆನಂತರ ಭೀಷ್ಮಾಚಾರ್ಯರು ಅಂಧ ನೃಪಾಲಕನಾದ ಧೃತರಾಷ್ಟ್ರನನ್ನು ಉದ್ದೇಶಿಸಿ, ಮಹಾರಾಜ, ಮೊನ್ನೆ ಮೊನ್ನೆ ನಡೆದ ರಣಯಜ್ಞವು ನಿನ್ನ ಮನಸ್ಸನ್ನು ಸಂಪೂರ್ಣವಾಗಿ ಕೆಡಿಸಿರುವ ಅರಿವು ನನಗಿದೆ. ಆಗಬಾರದ್ದು ಆಗಿ ಹೋಯಿತು. ಇದೇ ಕುರುಭೂಮಿಯಲ್ಲಿ ನಮ್ಮ ಪೂರ್ವಜನಾದ ಕುರು ಮಹಾರಾಜನು ತನ್ನ ಭೋಗ ಭಾಗ್ಯಗಳನ್ನು ವಿನಿಯೋಗಿಸಿ ಮಹತ್ತಾದ ಯಜ್ಞವನ್ನು ಮಾಡಿ ಪವಿತ್ರ ಭೂಮಿಯನ್ನಾಗಿ ಪರಿವರ್ತಿಸಿದನು. ಆದರೆ ಕಾಲದ ಮಹಿಮೆಯೋ ಏನೋ, ಕಾಲಪ್ರೇರಿತನಾದ ಕೌರವನು ಈ ಧರಿತ್ರಿಯ ಭೂಭುಜರನ್ನು ಕಲೆ ಹಾಕಿ ರಣಯಜ್ಞವನ್ನು ಗೈದು ಅವರ ನಿರ್ನಾಮಗೈದನು. ಆ ಮಾರಣ ಹೋಮದಲ್ಲಿ ಸರ್ವರ ನಾಶವಾದುದಕ್ಕಾಗಿ ನನ್ನಲ್ಲಿ ಮನೋದ್ವೇಗ ಇದೆ. ಭೂಭಾರ ಹೆಚ್ಚುವಾಗ ಧರ್ಮಸ್ಥಾಪನೆಗೋಸ್ಕರ ಭಗವಂತನು ಇಳಿದು ಬರುತ್ತಾನಂತೆ. ಈ ಸಕಲ ಘಟನೆಗಳು ಅವನ ಇಚ್ಛೆ ಪ್ರಕಾರವೇ ಜರುಗಿದ್ದಿರಬಹುದು. ಇದಕ್ಕೆ ನಿನ್ನ ಮಗನು ನಿಮಿತ್ತವಾಗಬೇಕಾಯಿತು. ಮಹಾಯಜ್ಞದ ಹವಿಷ್ಯೇಷದಂತೆ ಪಂಚಪಾಂಡವರು ಉಳಿದಿದ್ದಾರೆ. ತಂದೆಯ ಸ್ಥಾನದಲ್ಲಿದ್ದು ಹಿರಿಯನಾದ ನೀನು ಇವರನ್ನು ಹೊಟ್ಟೆಯಲ್ಲಿ ಹುಟ್ಟಿದ ಕುವರರಂತೆ ಮುನ್ನಡೆಸು. ಅವರು ನಿನಗೆ ವಿಧೇಯರಾಗಿ ಗುರು ಹಿರಿಯರ ಶುಶ್ರೂಷೆಯಲ್ಲಿ ನಿರತರಾಗುತ್ತಾರೆ. ಅಗಲಿದ ನಿನ್ನ ಆತ್ಮ ಸಂಜಾತರನ್ನು ಪಾಂಡುವಿನ ಪುತ್ರರಲ್ಲಿ ಕಂಡುಕೋ. ನಿನಗೆ ಹೆಚ್ಚೇನೂ ಉಪದೇಶಿಸುವ ಅವಶ್ಯವಿಲ್ಲ. ನೀನು ವೇದಶಾಸ್ತ್ರ ಸಂಪನ್ನನು ಮಾತ್ರವಲ್ಲದೆ ವಿಪ್ರರನ್ನು ಅರ್ಚಿಸಿದವನಾಗಿರುವೆ. ನನ್ನ ಸಲಹೆಯ ಅವಶ್ಯಕತೆ ಇಲ್ಲದಿದ್ದರೂ ಕುಲದ ಹಿರಿಯನಾಗಿ ಕುಲದ ಶ್ರೇಯೋಭಿವೃದ್ಧಿಯ ದೃಷ್ಟಿಯಿಂದ ಸೂಚಿಸಿದ್ದೇನೆ. ಪಾಂಡುಕುಮಾರರನ್ನು ಸಲಹಿ ಕೃತಕೃತ್ಯನಾಗು.
ಭೀಷ್ಮನು ವಾಸುದೇವನನ್ನು ನೋಡಿ ಕೈಮುಗಿದು ಕ್ಷಣಹೊತ್ತು ತದೇಕ ದೃಷ್ಟಿಯಿಂದ ಒಳಗೂ ಹೊರಗೂ ಅವನನ್ನೇ ಕಂಡನು. ಕಣ್ಣಿನಲ್ಲಿ ಆನಂದ ಬಾಷ್ಪ ಸುರಿಯಿತು. ಪಾದದಿಂದ ಗಂಗೆಯನ್ನು ಪ್ರವಹಿಸಿದ ಪಾವನಮೂರ್ತಿ ಗಂಗಾಜನಕನಾದ ಶ್ರೀಕೃಷ್ಣನನ್ನು, ಗಂಗಾತನೆಯನ್ನು ಏಕಾಗ್ರ ಚಿತ್ತದಿಂದ ನೋಡಿದನು. ಪ್ರಥಮದಲ್ಲಿ ನುಡಿಗಳೇ ಹೊರಡಲಿಲ್ಲ. ಇನ್ನೊಮ್ಮೆ ಅವನನ್ನೇ ನೋಡುತ್ತಾ, ಸ್ವಾಮಿ, ಈ ಜೀವನದಲ್ಲಿ ನನ್ನ ಸುದೀರ್ಘವಾದ ಬಾಳುವೆ ಸಂದು ಹೋಯಿತು. ಅವಸಾನ ಕಾಲದಲ್ಲಿರುವ ನಾನು ನಿನ್ನಲ್ಲಿ ಪ್ರಾರ್ಥಿಸಬೇಕಾದುದಿದೆ. ಈ ಜನ್ಮದಲ್ಲಿ ಜ್ಞಾತಾಜ್ಞಾತ ಪಾಪ ಪುಣ್ಯಗಳನ್ನು ಗೈದಿದ್ದೇನೆ. ಕಂದನು ತಾಯಿಯ ಬಳಿ ಸೇರಿ ಒಂದೇ ರೀತಿ ಅಳುವಂತೆ ನಿನ್ನಲ್ಲಿ ನನ್ನ ನಿವೇದನೆ ಇಷ್ಟೆ. ನಾನು ಮಾಡಿದ ಪಾಪ ಪುಣ್ಯ ನಿನ್ನ ಪಾದಾರವಿಂದಗಳಿಗೆ ಅರ್ಪಿಸುತ್ತೇನೆ. ಕೌರವ ಪಾಂಡವರಲ್ಲಿ ಮಮತೆಯನ್ನು ಬೆಳೆಸಿ ಅವರನ್ನು ನಿನ್ನ ಎರಡು ಕಣ್ಣುಗಳಂತೆ ಕಾಪಾಡಿದೆ. ಕೌರವರು ತಾವೇ ಸೃಜಿಸಿಕೊಂಡ ಮಾತ್ಸರ್ಯದ ಮಡುವಿನಲ್ಲಿ ಬಿದ್ದು ಹತರಾದರು. ದುರದೃಷ್ಟದಿಂದ ಇವೆಲ್ಲವೂ ನಮ್ಮ ಸಮಕ್ಷಮದಲ್ಲಿಯೇ ನಡೆದು ಹೋಯಿತು. ಈ ಶರತಲ್ಪದ ನೋವನ್ನಾದರೂ ಸಹಿಸಿಕೊಳ್ಳಬಹುದು, ಆದರೆ ಅವರೊಳಗೆ ನಡೆದ ಸಂಘರ್ಷ ಸ್ಮರಿಸಲಸಾಧ್ಯ. ನನ್ನ ಪ್ರಾರಬ್ಧದಿಂದಾಗಿ ಈ ಅಕ್ಷಿಗಳಿಂದಲೇ ಆ ದುರದೃಷ್ಟ ಸಂಗ್ರಾಮವನ್ನು ವೀಕ್ಷಿಸಬೇಕಾಯಿತು. ಪ್ರಭೋ, ನಿನ್ನನ್ನೇ ನಂಬಿರುವ ಈ ಪಾಂಡುಪುತ್ರರು ಅಧಿಕಾರ ಮದದಿಂದ ಉನ್ಮತ್ತರಾಗದಿರಲಿ. ನನ್ನ ಮೊಮ್ಮಕ್ಕಳು ಜಗತ್ತಿಗೆ ಆದರ್ಶರಾಗಿ ಮೆರೆಯುವಂತಾಗಲಿ. ಆ ಮುದ್ದು ಕಂದಮ್ಮಗಳಿಂದ ಚಂದ್ರವಂಶ ಬೆಳಗಲಿ. ನೀನು ವಸುದೇವ ದೇವಕಿಯರ ಕುವರನಾಗಿ ಲೋಕದಲ್ಲಿ ಅವತಾರವೆತ್ತುವುದರಿಂದ ನಮಗೂ ನಿನ್ನ ಸಮಕಾಲೀನ ಆಗಿ ಬದುಕಲು ಅವಕಾಶವನ್ನೆಸಗಿದೆ. ಆದರೆ ಎಷ್ಟು ಜನರು ನಿನ್ನನ್ನು ಅರಿತರೋ ಇಲ್ಲವೋ, ನಾನು ಮಾತ್ರ ಶುದ್ಧ ಅಂತಃಕರಣದಿಂದ ನಿನ್ನ ಸಾನ್ನಿಧ್ಯಕ್ಕೆ ಬರಲು ಇಚ್ಛಿಸುತ್ತಿದ್ದೇನೆ. ಇನ್ನಿತರರ ಹಾಗಲ್ಲ. ನನ್ನ ಜೀವನದಲ್ಲಿ ಶತಮಾನಗಳು ಉರುಳಿದವು, ಆದರೆ ನಾನು ಸಾಧಿಸಿದುದು ಏನಿಲ್ಲ. ನನ್ನ ಶಕ್ತ್ಯಾನುಸಾರವಾಗಿ ದೇವ ಪಿತೃಋಣಗಳನ್ನು ತೀರಿಸಲು ಪ್ರಯತ್ನಿಸಿದೆ. ಅದರ ಸಫಲತೆಯ ಬಗ್ಗೆ ತೀರ್ಮಾನಿಸಲು ನೀನು ನ್ಯಾಯಾಧೀಶನಾಗಿರುವೆ. ನೀಲಮೇಘ ಶ್ಯಾಮನಾದ ನಿನ್ನ ಪಾದಾರವಿಂದದಲ್ಲಿ ನನ್ನ ಆತ್ಮವನ್ನು ಸಮರ್ಪಿಸಿಕೊಳ್ಳುವುದೇ ಅಂತಿಮ ಗುರಿ. ಈ ಸುಮುಹೂರ್ತದಲ್ಲಿ ಈ ಶರೀರ ತ್ಯಾಗ ಮಾಡಲು ಸಿದ್ಧನಾಗಿದ್ದೇನೆ. ನನಗೆ ಅಪ್ಪಣೆಯನ್ನು ನೀಡು. ನನ್ನ ಈ ಹೃದಯ ಪುಷ್ಪವನ್ನು ನಿನ್ನ ಈ ಪಾದ ತಲದಲ್ಲಿ ಅರ್ಪಿಸುತ್ತೇನೆ. ನೀನು ಪ್ರಸನ್ನನಾಗಿ ಪ್ರಸಾದವನ್ನು ಕರುಣಿಸು. ಈ ಜಗತ್ತು ಶಾಂತಿಯಿಂದ ಬಾಳುವಂತಾಗಲಿ. ನನ್ನ ಲೌಕಿಕ ಪಾತ್ರಕ್ಕೆ ಅಂಕಪರದೆಯನ್ನೆಳೆಯುತ್ತೇನೆ.
ಶ್ರೀಕೃಷ್ಣನು, ಆಗಲಿ ಭೀಷ್ಮಾಚಾರ್ಯರೇ, ಗಂಗಾದೇವಿಯ ಗರ್ಭವನ್ನು ಪವಿತ್ರಗೊಳಿಸಿ ಈ ಧರೆಗಿಳಿದು ಬಂದಿರುವಿರಿ. ನಿಮ್ಮ ಸ್ವಾರ್ಥಕ್ಕೆ ತಿಲಾಂಜಲಿಯನ್ನಿತ್ತು ತಂದೆಗೋಸ್ಕರ ಭೋಗ ಭಾಗ್ಯವನ್ನು ದೂರೀಕರಿಸಿದಿರಿ. ತ್ರೇತಾಯುಗದ ಶ್ರೀರಾಮನಂತೆ ಪಿತೃಕಾರ್ಯಕ್ಕೆ ಆದ್ಯತೆಯನ್ನು ನೀಡಿ ಆದರ್ಶ ಸುತರಾಗಿದ್ದೀರಿ. ಇನ್ನೊಬ್ಬ ಭೀಷ್ಮರನ್ನು ಈ ಪ್ರಪಂಚದಲ್ಲಿ ಪಡೆಯಲಾರದು. ಆಯುಸ್ಸನ್ನು ನಿಮ್ಮ ಇಚ್ಛಾಬಲದಿಂದ ಹೆಚ್ಚಿಸಿಕೊಂಡರೂ ಅರ್ಥಪೂರ್ಣವಾದ ಜೀವನವನ್ನು ಮಾಡಿದ್ದೀರಿ. ಮೃತ್ಯುವನ್ನು ನಿಮ್ಮ ಅಂಕೆಯಲ್ಲಿ ಇರಿಸಿಕೊಂಡು ಎರಡನೆಯ ಮಾರ್ಕಾಂಡೇಯನಂತೆ ಕೀರ್ತಿವಂತರಾದಿರಿ. ಈ ಸೌಭಾಗ್ಯವು ನಿಮಗಲ್ಲದೆ ಇನ್ಯಾರಿಗೆ ಲಭಿಸಬಹುದು? ಗಂಧವು ತನ್ನನ್ನು ತೇದುಕೊಂಡು ಇನ್ನಿತರರಿಗೆ ಸುವಾಸನೆಯನ್ನು ಕೊಡುವಂತೆ ಸಾರ್ಥಕ ಜೀವನವನ್ನು ನಡೆಸಿ ಬದುಕಿದ್ದೀರಿ. ನೀವು ಮಾಡಿದ ಉತ್ತಮ ಕರ್ಮದಿಂದ ಮುಕ್ತಿಗೆ ಅರ್ಹತೆಯನ್ನು ಪಡೆದಿರಿ. ಚಿತ್ತವನ್ನು ಪರಮಾತ್ಮನಲ್ಲಿ ಲೀನಗೊಳಿಸಿ ಪರಂಧಾಮವನ್ನು ಸೇರಿಕೊಳ್ಳಿರಿ. ನಿಮ್ಮ ಆತ್ಮಕ್ಕೆ ಶಾಂತಿಯಾಗಲಿ, ಸಂತುಷ್ಟಿಯಾಗಲಿ. ನೀವು ತೆರಳಿದಾಗ ಆ ಪರಂಧಾಮದ ಬಾಗಿಲು ತಾನಾಗಿ ತೆರೆಯುತ್ತದೆ. ನೆರೆದಿದ್ದ ಬ್ರಾಹ್ಮಣ ಸಮೂಹ ವೇದ ಋಕ್ಗಳನ್ನು ಪಠಿಸಿತು. ಓಂಕಾರ ಎಲ್ಲೆಲ್ಲಿಯೂ ಮೊಳಗಿತು. ಭೀಷ್ಮಾಚಾರ್ಯರು ಸುತ್ತಮುತ್ತಲಿದ್ದವರನ್ನು ವೀಕ್ಷಿಸಿ ಸ್ಥಿರಚಿತ್ತರಾಗಿ ಮನಸ್ಸನ್ನು ಭಗವಂತನಲ್ಲಿ ಲೀನಗೊಳಿಸಿದರು. ಶಾಂತಿ ಮಂತ್ರ ಪಠಣವಾಗುತ್ತಿದ್ದಂತೆಯೇ ಗಂಗಾ ಸಂಜಾತರ ಪ್ರಾಣ ಊರ್ಧ್ವಮುಖವಾಗಿ ಸಂಚರಿಸಲು ಪ್ರಾರಂಭವಾಯಿತು. ಶರೀರದ ಯಾವ ಯಾವ ಅಂಗಾಂಗಗಳನ್ನು ಪ್ರಾಣಧಾರಣೆಯಿಂದ ಬೇರ್ಪಡಿಸಲ್ಪಟ್ಟಿತೋ ಅಲ್ಲಿ ಚುಚ್ಚಲ್ಪಟ್ಟ ಶರಗಳು ಕಳಚಲ್ಪಟ್ಟವು. ಪ್ರಾಣವಾಯುವು ಮೇಲ್ಮುಖವಾಗಿ ಶಿರೋರಂಧ್ರದಿಂದ ಹೊರಬಂದು ನಭೋಮಂಡಲವನ್ನೇರಿತು. ಶುದ್ಧಾತ್ಮನಾದ ಜೀವವು ವಿಷ್ಣು ಸಾನ್ನಿಧ್ಯವನ್ನೈದಿದಾಗ ಒಡಲು ದೊಪ್ಪನೆ ನೆಲಕ್ಕೆ ಬಿತ್ತು. ಧೃತರಾಷ್ಟ್ರ, ಧರ್ಮರಾಜ, ಭೀಮ, ನಕುಲ, ಸಹದೇವರ ಕಂಗಳಲ್ಲಿ ಕಂಬನಿ ತುಂಬಿತು. ಗಾಂಧಾರಿ, ಕುಂತಿ, ದ್ರೌಪದಿಯರ ಕಣ್ಣೀರು ಧಾರಾಕಾರವಾಗಿ ಹರಿಯಿತು. ಶ್ರೀಕೃಷ್ಣನ ಅಪ್ಪಣೆಯಂತೆ ತಮ್ಮ ಪಿತಾಮಹನ ಪಂಚಭೌತಿಕ ದೇಹಕ್ಕೆ ಶಾಸ್ತ್ರವಿಧಿ ಪ್ರಕಾರ ಅಗ್ನಿಸ್ಪರ್ಶಗೈದರು. ಔರ್ಧ್ವದೈಹಿಕ ಕ್ರಿಯೆಯು ಗಂಗೆಯ ಪುಣ್ಯತೀರ್ಥದಲ್ಲಿ ನೆರವೇರಿಸಿದ ಮೇಲೆ ಮೃತರ ಆತ್ಮಕ್ಕೆ ತರ್ಪಣವನ್ನಿತ್ತರು. ಅನ್ನದಾನಾದಿಗಳಿಂದ ವಿಪ್ರರು ಪ್ರಜಾವರ್ಗಗಳನ್ನು ಸಂತಸಗೊಳಿಸಿದರು. ತ್ಯಾಗಮೂರ್ತಿ ಪಿತಾಮಹನ ಆತ್ಮವನ್ನು ಸಪಿಂಡೀಕರಣವೇ ಮೊದಲಾದ ಶಾಸ್ತ್ರವಿಧಿಯಿಂದ ಪಾಂಡವರು ತಮ್ಮ ಪೂರ್ವಜರೊಂದಿಗೆ ಲೀನಗೊಳಿಸಿದರು. ಅವರಿಗೆ ಸಕಲ ಶ್ರದ್ಧಾ ಗೌರವಗಳನ್ನು ಸಲ್ಲಿಸಿ ಮಹದಾದ ತಮ್ಮ ಪಾಲಿನ ಋಣವನ್ನು ಪರಿಹರಿಸಿಕೊಂಡರು. ಪಾಂಡವರು ತನ್ನ ದೇಹದ ಅವಯವಗಳಂತೆ ಭಾವಿಸಿದ್ದ ಮುರಹರನು ಯುಧಿಷ್ಠಿರನಿಗೆ ದೇಶವನ್ನಾಳುವುದಕ್ಕೆ ಆದೇಶವನ್ನಿತ್ತನು. ಧರ್ಮಪರಾಯಣನಾದ ಯಮನಂದನನು ಧರ್ಮ ಸಿಂಹಾಸನವನ್ನೇರಿ ಸದ್ಧರ್ಮದಿಂದ ಹಸ್ತಿನಾವತಿಯನ್ನು ಆಳಲು ಉಪಕ್ರಮಿಸಿದನು. ಬ್ರಾಹ್ಮಣರು ಸಂತೃಪ್ತರಾದರು. ಸಜ್ಜನರು ನಿರ್ಭಯರಾಗಿ ಬಾಳಿದರು. ಭೂಮಿದೇವಿಯು ಸಸ್ಯಶ್ಯಾಮಲೆಯಾಗಿ ರಾರಾಜಿಸಿದಳು. ರಾಜ್ಯದಲ್ಲಿ ಜೇನಿನ ಹೊಳೆ, ಹಾಲಿನ ಹೊಳೆ ಹರಿಯಲಾರಂಭಿಸಿತು. ಗಂಧದ ಗುಡಿಗಳು ಗೋಚರಿಸಿದವು. ಜನರಲ್ಲಿ ಶಾಂತಿ, ಶಮೆ, ದಮೆ, ದಯೆ, ದಾನ, ದಾಕ್ಷಿಣ್ಯ, ವೈರಾಗ್ಯ ಮುಂತಾದ ಸದ್ಬುದ್ಧಿಗಳು ಬೆಳೆದವು. ಕೆಲ ದಿನಗಳ ನಂತರ ವಾಸುದೇವನು ದ್ವಾರಕೆಗೆ ಹೋಗಲು ಅನುವಾದನು. ಜೊತೆಯಲ್ಲಿ ತನ್ನ ತಂಗಿ ಸುಭದ್ರೆಯನ್ನು ಕರೆದುಕೊಂಡು ಹೋಗಲು ನಿಶ್ಚಯಿಸಿದನು. ಧರ್ಮರಾಜನಿಗೆ ಶ್ರೀಕೃಷ್ಣನಿಂದ ಅಗಲಿಸಿಕೊಳ್ಳಲಿಕ್ಕೆ ಮನವಿಲ್ಲ. ನಿಲ್ಲುವಂತೆ ಒತ್ತಾಯಿಸಲು ಧೈರ್ಯವಿಲ್ಲ. ಯದುನಂದನನು ಸೂಕ್ತವಾದ ಮಾರ್ಗದರ್ಶನವನ್ನು ನೀಡಿ ಹೊರಟಾಗ ಭೀಮಾರ್ಜುನ ನಕುಲ ಸಹದೇವರು ಪಾದಮುಟ್ಟಿ ವಂದಿಸಿದರು. ಅಣ್ಣ, ನಮ್ಮನ್ನು ಕೈಬಿಡಬೇಡ ಎಂದು ದ್ರೌಪದಿ ಭಗವಂತನ ಚರಣಾರವಿಂದಗಳಲ್ಲಿ ನಮಿಸಿದಳು. ವಾಸುದೇವನು ಬಂಧುಗಳಲ್ಲಿ ಹಿರಿಯವರಾದವರಿಗೆ ನಮಿಸಿದರು. ಕಿರಿಯರಿಗೆ ಆಶೀರ್ವಾದವನ್ನು ಮಾಡಿ ತೆರಳಲು ಉದ್ಯುಕ್ತನಾದನು. ಕಂಬನಿ ತುಂಬಿದ ಪ್ರಜಾಜನರನ್ನು ಸಮಾಧಾನಗೊಳಿಸಿ ದಾರುಕನಲ್ಲಿ ರಥವನ್ನು ಸಿದ್ಧಪಡಿಸುವಂತೆ ಆದೇಶಿಸಿದನು. ಯಾದವೇಂದ್ರನು ಸ್ಯಂದನವನ್ನೇರಿದಾಗ ಪಾಂಡವರು ಬಂಧು ಮಿತ್ರರು ಹಿಂಬಾಲಿಸಿದರು. ಭಗವಂತನು ಧರ್ಮಜನಲ್ಲಿ ಎಲ್ಲವೂ ದೈವೇಚ್ಛೆಯಂತೆ ಜರುಗಿತು, ನೀವು ಅತಿ ಜಾಗರೂಕರಾಗಬೇಕು. ಹೆಜ್ಜೆ ತಪ್ಪಿ ಹೊಂಡಕ್ಕೆ ಬಿದ್ದರೆ ಆನೆಗೂ ಎದ್ದು ಮೇಲೆ ಬರಲಾಗುವುದಿಲ್ಲ. ರಾಜನಾದವನು ತಾನು ಪ್ರತಿಯೊಂದು ಹೆಜ್ಜೆ ಇಡುವಾಗಲೂ ಅತಿ ಮುಂಜಾಗ್ರತೆಯಿಂದ ಇರಬೇಕು. ನಿನ್ನ ಮನಸ್ಸು ನಿರ್ಮಲವಾಗಿರಲಿ. ನಿರ್ಮಲ ಚಿತ್ತ ಧರ್ಮಜ ಎನ್ನುವ ಕೀರ್ತಿ ಶಾಶ್ವತವಾಗಲಿ ಎಂದು ಹರಸಿ ತನ್ನ ಪರಿವಾರದೊಂದಿಗೆ ಬೀಳ್ಕೊಂಡನು. ಪಾಂಡವರು ಮನಸ್ಸಿಲ್ಲದ ಮನಸ್ಸಿನಿಂದ ಅಗಲುವಿಕೆಯ ದುಃಖದಿಂದ ಭಾರವಾದ ಹೃದಯವನ್ನು ಹೊತ್ತು ಹಸ್ತಿನಾವತಿಗೆ ಹಿಂತಿರುಗಿದರು. ಪ್ರಕೃತಿ ಸದಾ ನವ ಯೌವನೆಯಾಗಿರುತ್ತಾಳೆ. ಮಹಾರಾಜರು ವಂಶ ಪಾರಂಪರ್ಯವಾಗಿ ಆಳಿದರೂ ಭೂದೇವಿ ಗತ ಯೌವನೆಯಾಗುವುದಿಲ್ಲ. ರಾಜ ಧರ್ಮಪುತ್ರನು ಆ ಯೌವನ ಭರಿತೆಯಾದ ರಾಜ್ಯಲಕ್ಷ್ಮಿಯ ಕೈ ಹಿಡಿದು ಆದರ್ಶ ಚಕ್ರವರ್ತಿಯಾದನು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.